ಲೋ ಮಚ್ಚ, ನಡಿಯೋ, ಈ ಪೈಪ್ ಒಳಗಡೆಯಿಂದ ಜಾರ್ಕೊಂಡು ಹೋಗಿ ಪೂಲ್ ಒಳಗಡೆ ಜಂಪ್ ಮಾಡೋಣ. ಸಖತ್ತಾಗಿರುತ್ತೆ ಅಲ್ವೇನೋ? ಗಿರೀಶ, ಯಾಕೋ ಹೆದ್ರಿಕೆ ಹೆದ್ರಿಕೆ ಆಗ್ತಿದೆ ಕಣೋ. ಈ ಪೈಪ್ ನೋಡು, ಒಳ್ಳೆ ರೋಲರ್ ಕೋಸ್ಟರ್ ತರ ಇದೆ. ಇದ್ರ ಒಳಗಡೆ ಹೋಗಿ ಕೈ ಕಾಲೆಲ್ಲ ಮುರಿದೋದ್ರೆ ಎಂತ ಮಾಡೋದು? ಗಿರೀಶ, ಮಹೇಶ, ನಿಮ್ಮಿಬ್ರಿಗೂ ಆಲ್ the best. ಒಳಗಡೆ ಹೋಗಿ ಎಲ್ಲಾದ್ರೂ ಏಟಾದ್ರೆ ಹುಷಾರು, ಹುಷಾರಾಗಿ ಆಚೆ ಬನ್ನಿ. <laughs> ಇದ್ ನೋಡಕ್ಕೆ ಭಯಂಕರವಾಗಿದೆ. ಇದ್ರ ಒಳಗಡೆ ಹೆಂಗೆ ಆಚೆ ಬರ್ತಾರೋ ಗೊತ್ತಿಲ್ಲ. <laughs> ಮಹೇಶ, ನನಗೂ ಯಾಕೋ ಭಯ ಭಯ ಆಗ್ತಿದೆ ಕಣೋ. ಇದ್ರ ಒಳಗಡೆ ಹೋಗಕ್ಕೆ ಭಯ ಆಗ್ತಿದೆ. ಏನ್ ಮಾಡೋದು? ಹುಡ್ಗಿರ್ ಮುಂದೆ ದೊಡ್ಡ ಸ್ಕೋಪ್ ಬೇರೆ ಕೊಟ್ಬಿಟ್ಟಿದೀವಿ. ನಾವಿಬ್ರು ತುಂಬಾ ಧೈರ್ಯಶಾಲಿಗಳು. ಆರಾಮಾಗಿ ಹೋಗಿ ಚೆನ್ನಾಗಿ ರೌಂಡ್ ರೌಂಡ್ ಅದ್ರೊಳಗಡೆ ತಿಳ್ಕೊಂಡು ಸ್ವಿಮ್ಮಿಂಗ್ ಮಾಡ್ತೀವಿ ಅಂತ. ಏನ್ ಮಾಡೋದು ಇವಾಗ? ಇಳಿಯಕ್ಕಾಗಲ್ಲ, ಹುಡ್ಗಿರ್ ಮುಂದೆ ಮರ್ಯಾದೆ ಹೋಗ್ಬಿಡುತ್ತೆ ಕಣೋ. ಅಲ್ಲ, ಮರ್ಯಾದೆ ಹೋದ್ರೂ ಪರವಾಗಿಲ್ಲ, ನಾನಂತೂ ಇದ್ರ ಒಳಗಡೆ ಹೋಗಲ್ಲ ಕಣೋ, ನಾನು ಇಳಿತೀನಿ. ಏಯ್ ಮಹೇಶ, ಯಾಕೋ ಇಳಿತಿದೀಯಾ? ನನಗ್ ಭಯ ಕಣೆ, ಗಿರೀಶ ಬೇಕಾದ್ರೆ ಹೋಗ್ಲಿ, ನನಗಂತೂ ಇದ್ರ ಒಳಗಡೆ ಹೋಗೋ ಧೈರ್ಯ ಇಲ್ಲ.
<laughs> ಹೆದ್ರು ಪುಕ್ಲ ಮಹೇಶ, ಹೆದ್ರು ಪುಕ್ಲ ಮಹೇಶ.
ಏ ಗಿರೀಶ, ನೀನಂತೂ ಹೆದರ್ಪುಕ್ಲ ಅಲ್ಲ ಅಲ್ವೇನೋ? ಬೇಗ ನೀನ್ ಅದ್ರ ಒಳಗಡೆಯಿಂದ ಬಂದು ಸ್ವಿಮ್ಮಿಂಗ್ ಮಾಡು. ಹಬ್ಬ, ಬದುಕ್ತು ನನ್ ಜೀವ. ಅದ್ರ ಒಳಗಡೆ ಹೋಗೋ ಧೈರ್ಯ ನನಗಿಲ್ಲಪ್ಪ. ನೀವೆಲ್ಲ ಹೆದರ್ಪುಕ್ಲ ಅಂದ್ರೂ ಪರವಾಗಿಲ್ಲ. ನಾನೇ ಹೆದರ್ಪುಕ್ಲ ಅಲ್ಲ, ತುಂಬಾ ಧೈರ್ಯಶಾಲಿ. ನೋಡ್ತೀರಿ ಇವಾಗ ಇದ್ರ ಒಳಗಡೆ ಹೆಂಗ್ ಹೋಗ್ಬಿಟ್ಟು ಆಚೆ ಬರ್ತೀನಿ ಅಂತ. ದೇವ್ರೇ ದೇವ್ರೇ, ಕಾಪಾಡಪ್ಪ ಕಾಪಾಡಪ್ಪ ಶಂಭುಲಿಂಗ. ಇದ್ರ ಒಳಗಡೆ ಹೆಂಗಪ್ಪ ಹೋಗೋದು? ಕೈ ಕಾಲು ಕುತ್ತಿಗೆ ಎಲ್ಲ ಮುರಿದೋದ್ರೆ ಏನ್ ಮಾಡ್ಲಿ? ಇವಾಗ ಕೆಳಗಡೆ ಇಳಿಯಂಗೂ ಇಲ್ಲ. ಮಹೇಶ ಏನೋ ಇಳಿದು ಬಿಟ್ಟ. ಎಲ್ಲರೂ ನನ್ನ ಹೆದರ್ಪುಕ್ಲ ಅಂತ ಆಡ್ಕೊಂತಾರೆ. ಹೆಂಗಾದ್ರೂ ಧೈರ್ಯ ಮಾಡಿದ್ರು ಒಳಗಡೆ ಹೋಗೇ ಬಿಡ್ತೀನಿ. ಅಯ್ಯೋ, ಅವ್ವ, ದೇವ್ರೇ, ಇದ್ರ ಒಳಗಡೆ round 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 ಸುತ್ಕೊಂಡ್ ಬರೋಷ್ಟೊಳಗೆ ನನ್ ಮೈ ಕೈ ಮೂಳೆ ಎಲ್ಲ ಮುರ್ದಂಗ್ ಆಗೋಯ್ತು ಅಮ್ಮ. ಅಬ್ಬಾ, ಪರವಾಗಿಲ್ಲ ಕಣೋ ಗಿರೀಶ, ಕೊನೆಗೂ ಆಚೆ ಬಂದಲ್ಲ, ಆರಾಮಾಗಿ ಬದುಕಿದೆಯಲ್ಲ, ಅಷ್ಟೇ ಸಾಕು ಬಿಡು. ಮತ್ತೆ ನಾನು ಅಂದ್ರೆ ಕಮ್ಮಿನಾ? ತುಂಬಾ ತುಂಬಾ ಧೈರ್ಯಶಾಲಿ ನಾನು. ಯಾವ್ದೇ ವಾಟರ್ ಪಾರ್ಕ್ ಅಲ್ಲಿ ಏನೇ ಗೇಮ್ ಇದ್ರು ಆಟ ಆಡ್ಬಿಡ್ತೀನಿ ಗೊತ್ತಾ? ಓ ಹೌದು ಹೌದು, ಗಿರೀಶ ತುಂಬಾ ಧೈರ್ಯಶಾಲಿ. ಲೋ ಗಿರೀಶ, ಇವಾಗ ಇದೇನೋ ಆಟ ಆಡ್ದೆ, ಇವಾಗ ತುಂಬಾ ಹೈಟ್ ಇಂದ ಜಂಪ್ ಮಾಡೋ ಆಟ ಆಟ ಆಡ್ಬಾರೋ. ಇವಾಗ ಎಲ್ಲರಿಗೂ ತೋರ್ಸು ನೀನ್ ಇನ್ನೂ ಧೈರ್ಯಶಾಲಿ ಅಂತ. ಏನು? ಹೌದು ಗಿರೀಶ, ಅಂಜಲಿ ಹೇಳ್ತಿದ್ದಾಳೆ ಕಣೋ, ನೀನ್ ತುಂಬಾ ಧೈರ್ಯಶಾಲಿ ಅಂತ. ಬಾ ಇವಾಗ ನೆಕ್ಸ್ಟ್ ಗೇಮ್ ಆಟ ಆಡು. ಮೇಲ್ಗಡೆ ಹೈಟ್ ಇಂದ ಜಂಪ್ ಮಾಡಿ ನಿನ್ ಧೈರ್ಯನ ಪ್ರೂವ್ ಮಾಡೋ ಗಿರೀಶ. ಹ್ಮ್ ಹ್ಮ್ ಮಾಡ್ತೀನಿ, ನಾನು ಪ್ರೂವ್ ಮಾಡೇ ಮಾಡ್ತೀನಿ, ಧೈರ್ಯಶಾಲಿ ನಾನು. ನಡೀರಿ, ಇವಾಗ ಎಷ್ಟು ಹೈಟ್ ಆದ್ರೂ ಪರವಾಗಿಲ್ಲ, ನಾನು ಪೂಲ್ ಒಳಗಡೆ ಜಂಪ್ ಮಾಡ್ತೀನಿ. ನಡೀರಿ ನಡೀರಿ, ಇವಾಗ ನಮ್ ಗಿರೀಶ ಇನ್ನು ಎಷ್ಟು ಧೈರ್ಯಶಾಲಿ ಅಂತ ತೋರಿಸ್ತಾನೆ, ಎಲ್ಲರೂ ನೋಡ್ತೀರಿ. ಕಮಾನ್ ಗಿರೀಶ, ಹೊತ್ತು ಇವಾಗ ಮೇಲ್ಗಡೆ ಮೆಟ್ಲತ್ಕೊಂಡು ಹೋಗಿ ಮೇಲ್ಗಡೆಯಿಂದ ಜಂಪ್ ಮಾಡಿ ತೋರ್ಸೆ ಬಿಡೋ ಗಿರೀಶ, ನೀನ್ ಎಷ್ಟು ಧೈರ್ಯಶಾಲಿ ಅಂತ. ಅಯ್ಯೋ, ಏನಿದು ಇಷ್ಟ ಹೈಟ್ ಇದೆ, ಅದ್ರ ಮೇಲಿಂದ ನಾನ್ ಪೂಲ್ ಒಳಗಡೆ ಜಂಪ್ ಮಾಡ್ಬೇಕಾ? ಅದೇನ್ ತುಂಬಾ ಹೈಟ್ ಇಲ್ಲ ಕಣೋ ಗಿರೀಶ, ನೀನ್ ತುಂಬಾ ಧೈರ್ಯಶಾಲಿ ಅಲ್ವಾ? ಆರಾಮಾಗಿ ಜಂಪ್ ಮಾಡ್ತೀಯಾ. ನಿನ್ ಧೈರ್ಯನ ಇವತ್ತು ಅಂಜಲಿಗ್ ತೋರ್ಸು, ನೀನ್ ಎಷ್ಟು ಸ್ಟ್ರಾಂಗ್ ಅಂತ. ಹೋಗು ಹೋಗು, ಜಂಪ್ ಮಾಡು. ಅಯ್ಯೋ ಅಯ್ಯೋ, ನಿಮ್ ಬಾಯಿಗೆ ಮಣ್ಣಾಕ, ನೀವ್ ಯಾಕ್ರೋ ಹಿಂಗ್ ಮಾಡ್ತೀರಾ? ನಂಗೆ ಯಾಕೋ ಹೆದ್ರಿಕೆ ಹೆದ್ರಿಕೆ ಆಗ್ತಿದೆ. ಏನ್ ಮಾಡ್ಲಿ ಇವಾಗ? ಮೇಲ್ಗಡೆಯಿಂದ ಜಂಪ್ ಮಾಡ್ಲಾ ಬೇಡವಾ? Come on Girisha, come on Girisha, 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 ಹೂ, ಹೂ. ಮೇಲ್ಗಡೆ ಹತ್ಬಿಟ್ಟು ನೋಡ್ತೀನಿ ಎಷ್ಟು ಹೈಟ್ ಇದೆ ಅಂತ. ಧೈರ್ಯ ಬಂದ್ರೆ ಜಂಪ್ ಮಾಡ್ಬಿಡ್ತೀನಿ. ಹೋಗ್ತೀನಿ ಕಣ್ರೋ, ಇರಿ, ಇವಾಗ್ಲೇ ನನ್ ಧೈರ್ಯ ಎಷ್ಟು ಅಂತ ತೋರಿಸ್ತೀನಿ. <laughs> ಇವತ್ ನಮ್ ಗಿರೀಶನ್ ಹಲ್ಲಂತೂ ಗ್ಯಾರಂಟಿ ಮುರಿದೋಗುತ್ತೆ. ಆಹಾಹಾ, ಅಂಜಲಿ ಮುಂದೆ ತುಂಬಾ ಸ್ಕೋಪ್ ಹೊಡಿತಿದ್ದಾನೆ. ಲೋ ಗಿರೀಶ, ಯಾಕೆ ಹಿಂದೆ ಹಿಂದೆ ನಿಂತಿದ್ಯಾ? ಬಾ ಮುಂದೆ, ಜಂಪ್ ಮಾಡು. ನಂಗಂತೂ ಕೈ ಕಾಲೆಲ್ಲ ನಡುಗ್ತಿದೆ. ಹೆಂಗಪ್ಪ ಜಂಪ್ ಮಾಡ್ಲಿ? ಕೆಳಗಡೆ ನೋಡಕ್ಕೆ ಪಾತಾಳ ತರ ಕಾಣಿಸ್ತಿದೆ. ಇಲ್ಲಿಂದ ನಾನು ಪೂಲ್ ಒಳಗಡೆ ಜಂಪ್ ಮಾಡಿದ್ರೆ ನನ್ನ ಹಲ್ಲು ಕೈ ಕಾಲೆಲ್ಲ ಮುರಿದೋಗ್ಬಿಡುತ್ತೆ. ಇವ್ರುಗಳ ಮಾತೆಲ್ಲ ಕೇಳ್ಕೊಂಡು ನಾನ್ ದೊಡ್ಡ ಧೈರ್ಯಶಾಲಿ ಅಂತ ಪ್ರೂವ್ ಮಾಡಕ್ ಮೇಲ್ಗಡೆ ಹತ್ಕೊಬಿಟ್ಟೀನಿ. ಇವಾಗ ಜಂಪ್ ಮಾಡ್ಲಿಲ್ಲ ಅಂದ್ರೆ ಎದ್ರು ಪುಗ್ಲ ಅಂತಾರೆ. ಜಂಪ್ ಮಾಡಿದ್ರೆ ನನ್ ಜೀವನೇ ಹಾರೋಗುತ್ತೆ. ಏನ್ ಮಾಡ್ಲಿ? ಏ ಗಿರೀಶ, ಚಡ್ಡಿ ಏನಾದ್ರೂ ಒದ್ದೆ ಆಗೋಯ್ತೇನೋ ನೋಡ್ಕೊಳ್ಳೋ. ಏ, ಸುಮ್ಮನೆ ನಿಂತ್ಕೊಳ್ಳೆ ಚುಪ್ಪಿ, ಯಾಕೆ ನನಗೆ ಎದುರಿಸ್ತೀಯ? ಮೊದ್ಲೇ ನನ್ ಕೈ ಕಾಲೆಲ್ಲ ನಡುಗ್ತಿದಾವೆ, ಹೆಂಗಪ್ಪ ಜಂಪ್ ಮಾಡೋದು ಅಂತ. ಜಂಪ್ ಮಾಡು ಮಾಡು, ಅಂಜಲಿ ಮುಂದೆ ತುಂಬಾ ಸ್ಕೋಪ್ ಹೊಡಿತಿದ್ಯಾ, ಇವಾಗ ಜಂಪ್ ಮಾಡ್ಲೇಬೇಕು ನೀನು. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಹಬ್ಬ, ನನಗೇನೂ ಆಗ್ಲಿಲ್ಲ, ಬದುಕ್ಬಿಟ್ಟೆ ದೇವ್ರೇ. ಏ ಚುಪ್ಪಿ, ನೋಡ್ದಾ ನನ್ ಧೈರ್ಯ ಎಂತದ್ದು ಅಂತ? ಎಷ್ಟ್ ಹೈಟ್ ಇಂದ ಜಂಪ್ ಮಾಡಿ ತೋರಿಸ್ಬಿಟ್ಟು ಇವಾಗ ಎಷ್ಟ್ ಚೆನ್ನಾಗಿ ಸ್ವಿಮ್ಮಿಂಗ್ ಮಾಡ್ತೀನಿ ನೋಡು. ಓಹೋ, ಬಾರಿ, ನೀನೇ ಸ್ವಿಮ್ಮಿಂಗ್ ಮಾಡ್ಕೋ. ಏ ನಡೀರ್ರೆ, ನಾವೆಲ್ಲ ಆ ಕಡೆ ಹೋಗ್ಬಿಟ್ಟು ಪೂಲಲ್ಲೆಲ್ಲ ಆಟ ಆಡೋಣ. ದೊಡ್ಡ ಧೈರ್ಯಶಾಲಿ ಅಂತೆ ಅವನು. ಹಾ, ಏ ಇರ್ರೋ, ನಾನು ಬರ್ತೀನಿ. ವಾಟರ್ ಪಾರ್ಕ್, ವಾಟರ್ ಪಾರ್ಕ್, ಮಕ್ಕಳೆಲ್ಲ ಖುಷಿ ಖುಷಿಯಾಗಿ ಆಟ ಆಡುವ ವಾಟರ್ ಪಾರ್ಕ್. ಸ್ವಿಮ್ಮಿಂಗ್ ಮಾಡೋ ವಾಟರ್ ಪಾರ್ಕ್, ಆಟವಾಡುವ ವಾಟರ್ ಪಾರ್ಕ್. ಎಲ್ಲರೂ ಇವಾಗ ಜಾರೋಣ, ನೀರಿಗೆ ಜಿಗಿದು ಹಾರೋಣ. ನೀರಲ್ಲಿ ಜಿಗಿದು ಕುಣಿದು ಕುಪ್ಪಳಿಸಿ ಎಲ್ಲರೂ ಆಟವ ಆಡೋಣ, ಸಂತೋಷದಿಂದ ಕುಣಿಯೋಣ. ವಾಟರ್ ಪಾರ್ಕ್, ವಾಟರ್ ಪಾರ್ಕ್, ಮಕ್ಕಳು ಸಂತೋಷದಿಂದ ಆಡುವ ವಾಟರ್ ಪಾರ್ಕ್. ಮಚ್ಚ, ಹುಡುಗಿರ್ ಮಾತ್ರ ಜಾರ್ತಾವ್ರಲ್ಲ, ಬಾರೋ ನಾವು ಕಣೋ, ನಾವೇನ್ ಕಮ್ಮಿ? ನಡಿ, ನಾವು ಜಾರಿ ಎಂಜಾಯ್ ಮಾಡೋಣ ವಾಟರ್ ಪಾರ್ಕ್ ಅಲ್ಲಿ. ಸರಿ ಫ್ರೆಂಡ್ಸ್, ನಾವುಗಳಂತೂ ಫ್ರೆಂಡ್ಸ್ ಎಲ್ಲ ವಾಟರ್ ಪಾರ್ಕ್ ಅಲ್ಲಿ ತುಂಬಾ ತುಂಬಾ ಎಂಜಾಯ್ ಮಾಡ್ತಿದೀವಿ. ನಿಮಗೂ ವಾಟರ್ ಪಾರ್ಕಿಗೆ ಹೋಗ್ಬೇಕು ಅಂತ ಆಸೆ ಆಗ್ತಿದೆ ಅಲ್ವಾ? <laughs> ನಾನು ಮತ್ತೆ ಮಹೇಶ ಕೂಡ ಇವಾಗ ಮೇಲೋಗಿ ಕೆಳಗಡೆಗೆ ಜಾರ್ಕೊಂಡು ಜಂಪ್ ಮಾಡ್ಕೊಂಡ್ ಬರ್ತೀವಿ. ಫುಲ್ ಫುಲ್ ಎಂಜಾಯ್ ಮಾಡ್ತೀವಿ. ನೀವುಗಳು ಕೂಡ ವಾಟರ್ ಪಾರ್ಕಿಗೆ ಹೋಗಿ, ಹೆಂಗೂ ಮಳೆ ಎಲ್ಲ ನಿಂತಿದೆ, ಎಂಜಾಯ್ ಮಾಡಿ, ಆಯ್ತಾ? ಸರಿ, ಹಂಗಾದ್ರೆ ನಾವ್ ಎಂಜಾಯ್ ಮಾಡ್ತೀವಿ. ಬೇಗ ಎಲ್ಲರೂ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ, ಆಯ್ತಾ? ಹಾಗೆ ನೆಕ್ಸ್ಟ್ ವಿಡಿಯೋಗೋಸ್ಕರ ವೆಯ್ಟ್ ಮಾಡ್ತಾ ಇರಿ. Thank you, bye bye.